ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ. ಇಂದು ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿ 80ನೇ ವಿಧಾನಸಭಾ ಕ್ಷೇತ್ರದ ಸಿರ್ಸಿ ನಗರಸಭೆಯ ವಾರ್ಡ್ ನಂಬರ್ 10ರ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಶ್ರೀ ಆನಂದ್ ಸುಂದರ್ ಸಾಲೆ ಅವರು news 43 ಇಂಡಿಯಾದ ಲೋಕಸಭೆ ಚುನಾವಣಾ ಯಾತ್ರಾ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ವೀಕ್ಷಕರೇ, ಸಿರ್ಸಿಯ ನಗರಸಭೆಯಿಂದ ಆಯ್ಕೆಯಾಗಿ ಮತ್ತು ನಗರಸಭೆಯ ಪ್ರತಿಯೊಂದು ಕ್ಷೇತ್ರದ ವಾರ್ಡಿನ ಸಮಸ್ಯೆಗೆ ತಮ್ಮೊಂದು 10ನೇ ವಾರ್ಡು ಅಂತಲ್ಲ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ 31 ವಾರ್ಡ್ಗಳಲ್ಲಿ ಜನರ ಬಗ್ಗೆ ಚಿಂತನೆ, ಜನರ ಬಗ್ಗೆ ರಕ್ಷಣೆ, ಜನರಿಗಾಗಿ ಜನರಿಗೋಸ್ಕರ ಬಂದಿದ್ದೇನೆ. ಅವಕಾಶ ಕೊಟ್ಟಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ, ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಅನಂತಕುಮಾರ್ ಹೆಗಡೆ ಅವರು, ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವಿಶ್ವೇಶ್ವರಯ್ಯ ಕಾಗೇರಿ ಹೆಗಡೆ ಅವರು. ಈ ಕ್ಷೇತ್ರದಲ್ಲಿ ನಾನು ಸುಮಾರಷ್ಟು ಡೆವಲಪ್ಮೆಂಟ್ಗಳನ್ನು ಮಾಡಿದ್ದು ಮಾಡಿಲ್ಲ ಅನ್ನೋದು ಬರೋದಿಲ್ಲ, ಆದರೆ ಜನರಿಗೆ ಸ್ಪಂದಿಸುವಲ್ಲಿ ಯಶಸ್ವಿಯಾಗಿದ್ದೇನೆ, ಜನರ ಜೊತೆ ನಿಂತುಕೊಂಡಿದ್ದೇನೆ. ಮತದಾರರು ಯಾವುದೋ ಸಂದರ್ಭದಲ್ಲಿ ನನಗೆ ಫೋನ್ ಮಾಡಿ ಕರೆದರೂ ಕೂಡ ನನ್ನ ಮನೆ ಕೆಲಸ ಬಿಟ್ಟು ಮತದಾರರ ಜೊತೆ ಭಾಗಿಯಾಗಿದ್ದೇನೆ. ಇದು ಆನಂದ್ ಅವರ ವಿಚಾರಗಳನ್ನು ವೀಕ್ಷಕರೇ. ಅವರು ಆನಂದ್ ಅವರಿಗೆ ಸಿಟಿಯ ನಗರ ಘಟಕದ ಅಧ್ಯಕ್ಷರವಾಗಿ ನೇಮಕ ಮಾಡಿದ್ದಾರೆ ಮತ್ತು ಭಾರತೀಯ ಜನತಾ ಪಕ್ಷದ ಕಟ್ಟಾಳಾಗಿ ದುಡಿದಿದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಲೋಕಸಭೆ ಚುನಾವಣೆ, ನಗರಸಭೆ ಡೆವಲಪ್ಮೆಂಟ್ ಬಗ್ಗೆ, ನಗರಸಭೆ ಅನೇಕ ವಿಷಯಗಳ ಬಗ್ಗೆ ಅವ್ರ ಜೊತೆ ಒಂದು ಚರ್ಚೆಗೆ ಅವಕಾಶ ಕೂಡಿದೆ. ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ಕಾರ.
news 43 ಇಂಡಿಯಾಗೆ ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಮೊದಲಿಗೆ ನಾನು ಪ್ರಾರಂಭ ಮಾಡ್ತಾ ಇರೋದು, ತಾವು ನಗರಸಭೆಯ ವಾರ್ಡ್ ನಂಬರ್ 10ರ ಕೌನ್ಸಿಲರ್ ಆಗಿದ್ದೀರಿ.
ಹೌದು.
ಅಲ್ಲಿಂದ ನಾನು ನಿಮ್ಮ ರಾಜಕೀಯ ಬಗ್ಗೆ ಮಾತಾಡ್ತೇನೆ. ಎಲ್ಲಿಂದ ಪ್ರವೇಶ ಮಾಡಿಕೊಂಡ್ರಿ, ಹೇಗೆ ಭಗವತ್ ಧ್ವಜ ಹಿಡ್ಕೊಂಡ್ರಿ, ಕೊಳ್ಳಲ್ಲಿ ಕೇಸರಿ ಶಾಲ್ ಹಾಕ್ಕೊಳ್ಳೋಕ್ಕೆ ಸಿದ್ಧರಾದ್ರಿ?
ಮೊದಲನೇದಾಗಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಕೇಳಿದ್ರೆ, ನಾನೊಂದು ಸಾಮಾನ್ಯ ಕಾರ್ಯಕರ್ತನಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಬೂತ್ ಅಧ್ಯಕ್ಷನಾಗಿ, ವಾರ್ಡ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ ನಂತರ ನಮ್ಮ ಪ್ರಮುಖರೆಲ್ಲ ನನ್ನ ಗುರುತಿಸಿ, ನೀನು ವಾರ್ಡಲ್ಲಿ ವಾರ್ಡ್ ಮೆಂಬರಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಈಗ ನಿಮ್ಮ ಹತ್ರ ಏನು ಸಂದರ್ಶನ ಮಾಡಿಕೊಂಡ್ರಲ್ಲ ನಮ್ಮ ಡಾನಿ ಡಿಸೋಜಾ ಅಂಥೇಳಿ ಮತ್ತು RNT Ravi ಅಂತ ಹೇಳ್ತೇವೆ ನಾವು ಶಾರ್ಟ್ಕಟ್ಟಾಗಿ, ಅವ್ರ ಹೆಸರು ಗೋಪಾಲಕೃಷ್ಣ ನಾಯಕ್ ಅಂತ. ಅವರಿಬ್ಬರ ಒಂದು ನಾನು ಬೆಂಬಲದಲ್ಲಿ ಇವತ್ತು ವಾರ್ಡ್ ಸದಸ್ಯನಾಗಿ ಆಯ್ಕೆ ಆದೆ. ಆಯ್ಕೆ ಆದ ನಂತರ, ವಾರ್ಡ್ ಸದಸ್ಯನ ಆಯ್ಕೆ ಆದ ನಂತರ ಆಮೇಲೆ ಎಲ್ಲ ಮತದಾರ ಬಂಧುಗಳು ನನ್ನ ಕೈ ಹಿಡಿದ್ರು. ನನಗೊಂದು ಅವರಿಗೆ ಒಂದು ಬರ್ತಾ ಇಲ್ಲಪ್ಪ ಸೇವೆ ಮಾಡಲಿಕ್ಕೆ, ಅವರಿಗೊಂದು ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಹಾಗಾಗಿ ಎಲ್ಲ ನನ್ನ ಮತದಾರ ಬಾಂಧವರಿಗೆ ಮೊದಲನೇದಾಗಿ
ಅಂದರೆ ವಾರ್ಡಿನ ಕುಂದುಕೊರತೆಗಳನ್ನು ಓಲೈಸಿಕೆ ಒಂದು ಅವಕಾಶ ಬರಲಿ,
ಹೌದು, ಅವಕಾಶ ಅದನ್ನೆಲ್ಲ ಮಾಡಲಿಕ್ಕೆ ಅವರಿಗೊಂದು ಸೇವೆ ಮಾಡಿಕೊಡ್ಲಿಕ್ಕೆ ನಂಗೆ ಅವಕಾಶ ಮಾಡಿಕೊಟ್ರು. ಹಾಗಾಗಿ ಅವರಿಗೂ ಕೂಡ ನಾನು ಧನ್ಯವಾದ ಹೇಳ್ತೇನೆ. ಅದಾದ ನಂತರ ನಾನು ನಂತರ ವಾರ್ಡ್ ಸದಸ್ಯನಾದ ನಂತರ ನನಗೆ ನಗರಸಭೆಯಲ್ಲಿ ಸ್ಥಾಯಿ ಸಮಿತಿಯ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ರು. ನನ್ನ ಎಲ್ಲ BJP ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರು ಮತ್ತು ಎಲ್ಲ ನನ್ನ ನಗರಸಭೆ ಸದಸ್ಯರು, ನನ್ನ ಆತ್ಮೀಯರು ಎಲ್ಲ ಸೇರಿ ನನಗೆ ಸ್ಥಾಯಿ ಸಮಿತಿಯ ಸದಸ್ಯನಾಗಿ ಆಯ್ಕೆ ಮಾಡಿದ್ರು. ಆ ಆಯ್ಕೆ ಮಾಡಿದ ನಂತರನೂ ನೀವು ಮೊದಲು ಉಲ್ಲೇಖಿಸಿದಂತೆಯೇ ನಾನು 31 ವಾರ್ಡು ನನ್ನದ ವಾರ್ಡು, ನನ್ನ ಊರು, ನನ್ನ ಸಿರ್ಸಿ ಅಂತ ಹೇಳಿ ನನಗೆ ಏನೇನು ಬೇಕು, ಏನೇನು ಅವಶ್ಯಕತೆ ಇದೆ, ಏನೇನು ಕೆಲಸ ಇದೆ ಅಲ್ಲಿ, ಅದನ್ನು ನನ್ನ ಸ್ಥಾಯಿ ಸಮಿತಿಯಲ್ಲಿ ಏನು ಕೆಲಸ ಆಗಬೇಕೋ ಆ ರೀತಿ ಕೆಲಸ ಮಾಡಿ ಎಲ್ಲರ ಹತ್ರ ಮೆಚ್ಚುಗೆ ಗಳಿಸ್ಕೊಂಡಿದ್ದೇನೆ. ಅದಾದ ನಂತರ ಪಕ್ಷದಲ್ಲೂ ಪಕ್ಷದ ಕೆಲಸನೂ ಅದೇ ರೀತಿ ಮಾಡಿದ್ದೇನೆ ಅಂಥೇಳಿ ಎಲ್ಲ ನಮ್ಮದೆಲ್ಲ ಮುಖಂಡರ ಸಹಕಾರದಲ್ಲಿ ಇವತ್ತೇ ಅನಂತಕುಮಾರ್ ಹೆಗಡೆ ಇರ್ಬೋದು, ವಿಶ್ವೇಶ್ವರ ಹೆಗಡೆ ಕಾಗೇರಿಯವರೇ ಇರ್ಬೋದು, ಹಾಗೆ ನಾ ಹೇಳ್ದಂಗೆ ನಮ್ಮ ಡಾನಿ ಡಿಸೋಜ ಅವರೇ ಇರ್ಬೋದು, ಗೋಪಾಲಕೃಷ್ಣ ನಾಯ್ಕರೇ ಇರ್ಬೋದು, ನಂದನ್ ಸಾಗರ್ ಅವರೇ ಇರ್ಬೋದು, ಗಣಪತ್ ನಾಯ್ಕರಂತವರೇ ಅವರೇ ಇರ್ಬೋದು, ಮತ್ತು ಭಾಳಷ್ಟು ಜನ ಮಾಜಿ ಅಧ್ಯಕ್ಷರುಗಳು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಾಜಿ ಅಧ್ಯಕ್ಷರುಗಳು ಮತ್ತು ನಮ್ಮ ಬೂತ್ ಅಧ್ಯಕ್ಷರು ಮತ್ತು ನಗರಸಭಾ ಸದಸ್ಯರು ಮತ್ತು ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ಅವರೆಲ್ಲ ಬೆಂಬಲದಿಂದ ಇವತ್ತು ನಾನು ನಗರಸಭೆ ಸದಸ್ಯನಾಗಿಯೂ ಮತ್ತು ಸಿರ್ಸಿ ನಗರ ಘಟಕದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಸರಿ ಸರ್, ಈಗ ನಗರ ಘಟಕ ಅಧ್ಯಕ್ಷರು ಕೂಡ ಆಗಿದ್ರಿ, ಅದರಿಂದ ಸಿರ್ಸಿಯ ಕೌನ್ಸಿಲರ್ ಆಗಿದ್ರಿ ನಗರಸಭೆಯ.
ಹೌದು ಹೌದು.
ನಗರ ಘಟಕ ಅಧ್ಯಕ್ಷ ಆದ ನಂತರ ಆಗೋಕ್ಕಿಂತ ಪೂರ್ವಕವಾಗಿ ಭಾರತೀಯ ಜನತಾ ಪಕ್ಷ ಯಶಸ್ವಿಯಾಗಲು ಮತ್ತು ಈ ಕ್ಷೇತ್ರದಲ್ಲಿ ಯುವ ಪಡೆ ಕಟ್ಟಲು ಎಷ್ಟು ಶ್ರಮಿಸಿದ್ರಿ? ಯಾಕೆ ಈ ಬಾರಿ 8,724 ಮತದಿಂದ ಸೋತ್ರಿ ಸಿರ್ಸಿ ವಿಧಾನಸಭಾ ಕ್ಷೇತ್ರದಲ್ಲಿ?
ಭಾರತೀಯ ಜನತಾ ಪಾರ್ಟಿಯಲ್ಲಿ ಇವತ್ತುವರೆಗೂ ನಾವು ಸೋಲು ಕಂಡಿಲ್ಲಾಗಿದ್ದೀವಿ. ಏನು ಈ ಬಾರಿ ಈ ಕಾಂಗ್ರೆಸ್ನವರ ಗ್ಯಾರಂಟಿ ಯೋಜನೆಗಳಿಗೆ ಜನ ಎಲ್ಲ ಮನಸೋತು ಆ ಭಾರತೀಯ ಜನತಾ ಪಾರ್ಟಿ ಸೋಲ್ತು ಹೊರತಾಗಿ ಭಾರತೀಯ ಜನತಾ ಪಾರ್ಟಿಯ ಕೆಲಸ ಆಗಲಿ, ಭಾರತೀಯ ಜನತಾ ಪಾರ್ಟಿಯ ಕಾಮಗಾರಿ ಆಗಲಿ, ಒಂದು ವಿಧಾನಸಭಾ ಅಧ್ಯಕ್ಷರಿರಲಿ, ನಮ್ಮ ಮಾಜಿ MLA ಅವರಾದ ಮಾಜಿ ವಿಧಾನಸಭಾ ಅಧ್ಯಕ್ಷರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಕಾಮಗಾರಿಯಿಂದ ನಾವೆಲ್ಲೂ ಸೋಲಿಲ್ಲ. ಮತ್ತು ಲೋಕಸಭಾ ವಿಷಯಕ್ಕೆ ನಾವು ಹೋದರೂ ಆ ಲೋಕಸಭಾ ಸದಸ್ಯರ ನಮ್ಮ ಅನಂತಕುಮಾರ್ ಹೆಗಡೆ ಅವರದ್ದು ಕಾಮಗಾರಿಯಿಂದನೂ ನಾವು ಸೋಲಿಲ್ಲ.
ಕಾಂಗ್ರೆಸ್ನವರ ಗ್ಯಾರಂಟಿ ಯೋಜನೆಗಳಿಗೆ ನಾವು ನಮ್ಮ ಮತದಾರರು, ಕೆಲವಷ್ಟು ಮತದಾರರು ಅದಕ್ಕೆ ಮನಸೋತು ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ರು. ಆ ರೀತಿಯಾಗಿ ನಾವು ಸಾಧಾರಣ ಏನು ಭಾಳ ಅಂತರದಲ್ಲಿ ನಾವು ಸೋಲಿಲ್ಲ. 8,600 700 ಮತದಲ್ಲಿ ನಾವು ಸೋತಿದ್ದೇವೆ. ಹಾಂ, 8,700 ಚಿಲ್ಲರೆ ಮಟ್ಟದಲ್ಲಿ ನಾವು ಸೋತಿದ್ದೇವೆ.
724.
ಇದರಲ್ಲಿ ಅಭಿವೃದ್ಧಿ ವಿಷಯ ಪ್ರಶ್ನೆಯೇ ಇಲ್ಲ. ಅಭಿವೃದ್ಧಿಯಿಂದ ನಾವು ಸೋಲಿಲ್ಲ, ಅಭಿವೃದ್ಧಿ ಚೆನ್ನಾಗೇ ಆಗಿದೆ. 30 ವರ್ಷದ ಹಿಂದೂ ನಮ್ಮ ಸಿರ್ಸಿ ಹೇಗಿದೆ ಹೇಳು ನೋಡಿದ್ದೇವೆ. ಈಗ 31ನೇ ವರ್ಷಕ್ಕೆ ಕಾಲಿಟ್ಟರಾಗೂ ಸಿರ್ಸಿ ಹೇಗಿದೆ ಹೇಳಿ ಇಲ್ಲಿ ಜನ ಎಲ್ಲ ನೋಡಿದ್ದಾರೆ. ಕೆಲವರಿಗೆಲ್ಲ ಅದೇ ಹೇಳಿದ್ನಲ್ಲ ನಿಮಗೆ, ಏನಾಗ್ತದೆ ಕೇಳಿದ್ರೆ ನಮ್ಮದು ಹಿಂದುತ್ವ ಪರೆಯಾದ, ಹಿಂದುತ್ವ ಅಲೆಯಾದ ಒಂದು ಪಕ್ಷ. ಹಾಗಾಗಿ ಮೊದಲಿನಿಂದನೂ ನಮ್ಮಲ್ಲಿ ಇಲ್ಲಿ ಅಲ್ಪಸಂಖ್ಯಾತರು ನಮಗೆ ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ, ಅಲ್ಪಸಂಖ್ಯಾತರು ನಮ್ಮ ಬೆಂಬಲಕ್ಕಿದ್ದಾರೆ. ಈ ಬಾರಿ ಏನಾಯಿತು ಕೇಳಿದ್ರೆ, ಏನೋ ಕೆಲವಷ್ಟು ಬೆರಳೆಣಿಕೆಯಷ್ಟು ಜನ ಮಾತ್ರ ಈ ಗ್ಯಾರಂಟಿ ಯೋಜನೆಗಳಿಗೆ ಅವರು ಸ್ವಲ್ಪ ಮನಸೋತು ನಮಗೆ ಸ್ವಲ್ಪ ಹಿನ್ನಡೆ ಆಗಿದೆ. ಇದು ನಾವು ಒಪ್ಕೊಳ್ತೇವೆ.
ಸರಿ ಸರ್, ಲೋಕಸಭೆ ಚುನಾವಣೆ ಬರ್ತಾ ಇದೆ.
ಹೌದು
ವಿಧಾನಸಭೆ ಚುನಾವಣೆಯಲ್ಲಿ 66 ಸ್ಥಾನಕ್ಕೆ ಬಂದ್ರಿ. 112, 120, 15, 20 ಸ್ಥಾನಕ್ಕಿದ್ದಂಥವರು 66 ಸ್ಥಾನಕ್ಕೆ ಬಂದ್ರಿ.
ಹೌದು
108 ಸ್ಥಾನದಲ್ಲಿ ಇದ್ದಂಥವರು 130 ಮತ್ತು 188ಕ್ಕೆ ಇದ್ದಂಥವರು ಇದಾಗಿ 135ಕ್ಕೆ ಹೋಗಿದ್ದಾರೆ.
ಹೌದು ಹೌದು.
ರಾಜ್ಯಸಭಾನು 3 ಗೆದ್ದಿದ್ದಾರೆ. ಗೆದ್ದಂಥ ಸಂದರ್ಭದಲ್ಲಿ ಈ ಬಾರಿ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಅವರು 400 ಪಾರಾಗಲಿ, ಕರ್ನಾಟಕದಲ್ಲಿ ನಾವು 20 ಪಾರಾಗ್ತೀವಿ ಅಂತ ಕಾಂಗ್ರೆಸ್ನವ್ರು ಹೇಳುವಂಥ ಕೆಲಸಗಳನ್ನು ಮಾಡ್ತಾರೆ. ಮತ್ತು ಇಂಡಿಯಾ ಅಲಯನ್ಸ್ದಿಂದ ಅವರು 400 ಪಾರ್ ಮಾಡ್ಕೊಳ್ಳಿ, ನಾವು 350 ಪಾರ್ ಮಾಡ್ಕೊತೀವಿ ಅಂತ ಅವ್ರು ಅಂತಾರೆ.
ಹ್ಞೂ.
ಇದರಲ್ಲಿ 400 ಪಾರ್ ವಿನ್ನಿಂಗ್ ಆಗುತ್ತಾ, 400 ವಿನ್ನಿಂಗ್ ಆಗುತ್ತಾ, ಅಥವಾ 350 ವಿನ್ನಿಂಗ್ ಆಗುತ್ತಾ, ಅಥವಾ 135 ಸ್ಥಾನ ಪಡೆದಿರ್ತಕ್ಕಂಥ ಕರ್ನಾಟಕದಲ್ಲಿ 20 ತೊಗೊತೀರಾ, ನೀವು 28 ಅಂತ ಹೇಳ್ತಾ ಇದ್ದೀರಾ, 28ರಲ್ಲಿ ನೀವೆಷ್ಟು ಗಿಟ್ಟಿಸ್ಕೋಬೋದು?
ಈಗ ಹೇಳಲಿಕ್ಕೆ ಹೋದರೆ, ಈಗ ನೀವು ಹೇಳಿದ್ರಿ ಕರ್ನಾಟಕದಲ್ಲಿ 69 ಸ್ಥಾನ ನೀವು ಗೆದ್ದಿದ್ದೀರಾ, 108 69, 108 ಇದ್ದವರು ನಾವು 69ಕ್ಕೆ ಬಂದಿದ್ದೇವೆ, 96 ಇದ್ದವರು 139ಕ್ಕೆ ಹೋಗಿದ್ದಾರೆ ಅಂಥೇಳಿ, ರಾಜ್ಯಸಭೆಯಲ್ಲೂ 3 ಸ್ಥಾನ ಅವ್ರು ಗೆದ್ದಿದ್ದಾರೆ ಅಂಥೇಳಿ.
69.
ಮೊದಲೇ ಹೇಳಿದೆ ನಾನು ನಿಮಗೆ, ಇದು ನಮ್ಮ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಒಂದೇ ಅಲ್ಲ, ಇಡೀ ಕರ್ನಾಟಕದಲ್ಲೂ ಅವ್ರ ಗ್ಯಾರಂಟಿ ಯೋಜನೆಗಳು ಕೆಲಸ ಮಾಡಿದೆ. ಆ ಗ್ಯಾರಂಟಿ ಯೋಜನೆಗಳಿಗೆ ಮನಸ್ಸೋತ್ತು ಹೋಗಿ ಇವತ್ತೇ ಮತದಾರ ಬಾಂಧವರು ಗ್ಯಾರಂಟಿ ಯೋಜನೆಗಳಿಗೆ ಮನಸ್ಸೋತ್ತು ಹೋಗಿ ಈಗ ಅನುಭವಿಸ್ತಾ ಇದ್ದಾರೆ. ಯಾವ್ಯಾವ ವಿಷಯ ಅನ್ನೋದನ್ನು ನಾನು ಉಲ್ಲೇಖ ಪಡಿಸ್ಲಿಕ್ಕೆ ಹೋಗೋದಿಲ್ಲ. ಇಲ್ಲಿ ಯಾರ್ಯಾರಿಗೆ ಏನೇನು ಕೊಡ್ತಾ ಇದ್ದಾರೆ, ಏನು ಮಾಡಿದ್ದಾರೆ, ಯಾವ್ಯಾವ ವಿಷಯಗಳನ್ನು ಇಟ್ಟಿದ್ದಾರೆ ನಾನು ಉಲ್ಲೇಖ ಮಾಡೋದಿಲ್ಲ. ಯಾಕೆ ಕೇಳಿದ್ರೆ ಎಲ್ಲ ಸಮಸ್ತ ನಮ್ಮ ಕನ್ನಡಿಗರಿಗೆ, ಕರ್ನಾಟಕದ 6 ಕೋಟಿ ಏನು ಚಿಲ್ಲರೆ ಜನ ಇದ್ದಾರೆ, ಮತದಾರರಿದ್ದಾರೆ, ಅವರಿಗೆಲ್ಲರಿಗೂ ಮನವರಿಕೆ ಆಗಿದೆ ಈಗ ಈ ಬಾರಿ. ಮತ್ತೊಂದು ಹೇಳಬೇಕು ಅಂತಂದರೆ 400 ಪಾರ್ ಅಂತಂದರೆ ನಮ್ಮದು 400 ಪಾರ್ ನಮ್ಮದು ಅಜೆಂಡಾ, ಅಬ್ ಕಿ ಬಾರ್ 400 ಬಾರ್, ಅಬ್ ಕಿ ಬಾರ್ ಅವ್ರ ಏಕ್ ಬಾರ್ ಮೋದಿಜಿ.
ಮೋದಿಜಿಯವರ ಮಾಡಿರೋ ಕೆಲಸ ನಮ್ಮ ಇಡೀ ಕರ್ನಾಟಕ, ಇಡೀ ಭಾರತದಲ್ಲಿ 2014ರಿಂದ 2024ರವರೆಗೆ ಯಾರು ನಾವು ಹೋಗಿ ಯಾರಿಗೂ ಯಾವ ಜನರಿಗೂ ಮತದಾರಿಗೂ ಪರಿಚಯ ಮಾಡಿಸೋ ಅವಶ್ಯಕತೆ ಇರೋದಿಲ್ಲ. ಇಲ್ಲ. ಯಾಕೆ ಕೇಳಿದ್ರೆ ಎಲ್ಲರಿಗೂ ಅವ್ರದ್ದೇ ಆದ ಒಂದು ಮನಸ್ಥಿತಿ ಇದೆ. ಮೋದಿಜಿಯವರು ಏನು ಮಾಡ್ತಾ ಇದ್ದಾರೆ ಎಲ್ಲ ವಿಷಯದಲ್ಲೂ ಮೋದಿಜಿಯವರು ಏನು ಮಾಡ್ತಾ ಇದ್ದಾರೆ, ಯಾಕೆ ಹೇಗೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಬಡವರ ಬಗ್ಗೆ ಕಾಳಜಿ ಇದೆ, ಮಹಿಳೆಯರ ಬಗ್ಗೆ ಯಾವ ರೀತಿ ಕಾಳಜಿ ಇದೆ ಮತ್ತು ರೈತರ ಬಗ್ಗೆ ಯಾವ ರೀತಿ ಕಾಳಜಿ ಇದೆ, ಅದೆಲ್ಲ ಜನರಿಗೂ ಎಲ್ಲರಿಗೂ ಅರಿವಾಗಿದೆ. ಹಾಗಾಗಿ ಈ ಸರಿ ನಾವು ಅಬ್ಕಿ ಬಾರ್ 400 ಪಾರ್ ಆದಾಗೆಯ 100ಕ್ಕೆ 100% ನಾವು ಬರೀ ಇಡೀ ಭಾರತದಲ್ಲಿ ನಾವು 400 ಮೇಲ್ಕಿಂತ ಗೆದ್ದೇ ಗೆಲ್ತೇವೆ. ಈ ಬಾರಿನೂ ನಮ್ಮ ಮೋದಿಜಿಯವರೇ ಪ್ರಧಾನಮಂತ್ರಿ ಆಗೋದೇ ಮೂರನೇ ಬಾರಿ, ಇದು ಶತಸಿದ್ಧ, ನಾವೆಲ್ಲ ಹೇಳಲಿಕ್ಕೂ ಸಿದ್ಧ. ಹಾಗಾಗಿ ಮತ್ತು ಕರ್ನಾಟಕದಲ್ಲಿ ನೀವು 28 ಸೀಟು, ಅವರು 20 ಸೀಟು ಅಂತ ಹೇಳ್ತಾ ಇದ್ದಾರೆ. ಇವತ್ತು ಅವರು ನಾನು ಹೇಳ್ತಾ ಇದ್ದೇನೆ, ನಮ್ಮ ಎಲ್ಲ BJP ನಮ್ಮ ನಗರ ಕಾರ್ಯಕರ್ತರ ಪರವಾಗಿ ನಾನು ಹೇಳ್ತಾ ಇದ್ದೇನೆ, ಅವರು 2 ಸೀಟ್ ಗೆಲ್ಲೋದು ಕಷ್ಟ ಇದೆ. ನಾವು 28ಕ್ಕೆ 28 ಸೀಟು ನಾವು ಗೆಲ್ತೇವೆ. ಮೋದಿಜಿಯವರ ಕೆಲಸ ಮತ್ತು ಕರ್ನಾಟಕದಲ್ಲಿ ಆಗಿರೋ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಪರವಾದ ಕೆಲಸದಿಂದ ನಾವು 28ಕ್ಕೆ 28 ಸ್ಥಾನವನ್ನು ನಾವು ಗೆಲ್ತೇವೆ ಅನ್ಲಿಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರಿ ಸರ್, ಸಿರ್ಸಿ ನಗರಕ್ಕೆ ಬರ್ತಾ ಇದ್ದೇನೆ, ಕೆನರಾ ಲೋಕಸಭಾ ಕ್ಷೇತ್ರಕ್ಕೆ ಬರ್ತಾ ಇದ್ದೇನೆ. ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಸತತವಾಗಿ 6 ಬಾರಿ ಅಂದರೆ 30 ವರ್ಷದಿಂದ ಆಯ್ಕೆ ಆಗ್ತಾ ಇರುವಂಥ ಅನಂತಕುಮಾರ್ ಹೆಗಡೆ ಹಿಂದುತ್ವವಾದಿ, ಯಾವತ್ತೂ ಕೇಸರಿ ಶಾಲು ಕೇಸರಿ ಬಾವುಟದ ಮೇಲೆ ಪ್ರಚಾರ ಮಾಡಿದವರು, ಕೇಸರಿಯ ಮೇಲೆ ಮತ ಕೇಳಿದವರು.
ಹೌದು, ಹೌದು,
ಈ ಬಾರಿ ಈ ಕ್ಷೇತ್ರದಲ್ಲಿ ಬೇರೆ ಬೇರೆ ಥರದ ರೀತಿಯಿಂದ ಕ್ಯಾಂಡಿಡೇಟ್ಸ್ಗಳನ್ನು ಹಾಕಬೇಕು ಅಂತ ವಿರೋಧ ಪಕ್ಷದವ್ರು ನೋಡ್ತಾ ಇದ್ದಾರೆ.
ಹ್ಞೂ,
ಒಮ್ಮೆ ಸಚಿವರಿಗೆ ಮನ ಕೊಡಬೇಕು, ಒಮ್ಮೆ ಭೀಮಣ್ಣ ಅವರಿಗೆ ಕೊಡಬೇಕು, ಒಮ್ಮೆ ಸತೀಶ್ ಶೈಲ್ಗೆ ಅವಕಾಶ ಮಾಡಿಕೊಡ್ಬೇಕು, ಒಮ್ಮೆ ಅಂಜಲಿ ಲಿಂಬಾಳ್ಕರ್ ಅವ್ರಿಗೆ ಕೊಡಬೇಕು ಅನ್ನುವಂಥ ಈ ರೀತಿಯಿಂದ ಅನೇಕ ರೀತಿಯ ಆಕಾಂಕ್ಷೆಗಳು ನಿಮ್ಮಲ್ಲಿ ಹೇಗಿದ್ದಾವೆ ಅದರಲ್ಲಿಯೂ ಅವರಿಂದನೂ ಕೂಡ ಬರ್ತಾ ಇದೆ.
ಹೌದು, ಸರಿ. ಹಾಂ,
ಆದರೆ ಈ ಬಾರಿ ಯಾರೇ ಪೈಪೋಟಿ ಕೊಡ್ಬೋದು, ಯಾವ ವಿಷಯದ ಮೇಲೆ ನಿಮಗೆ ಚುನಾವಣೆ ಆಗಬಹುದು, ಅಥವಾ ಯಾರೋ ನಿಂತರೂ ಎಷ್ಟು ಸುಲಭವಾಗಿ ಆಗಬಹುದು?
ಈ ಬಾರಿ ಮೊದಲನೇದಾಗಿ ಕೇಂದ್ರ ಸರ್ಕಾರದಿಂದ ಬಂದ ಯೋಜನೆಗಳ ಅಭಿವೃದ್ಧಿ ಪರವಾಗಿ ನಾವು ಓಟ್ ಕೇಳ್ತೇವೆ. ಮತ್ತು ಏನು ಈಗ ಕಾಂಗ್ರೆಸ್ ಸರ್ಕಾರ ಏನು ದುರಾಡಳಿತ ನಡೆಸ್ತಾ ಇದೆ, ಅದರ ವಿರುದ್ಧವಾಗಿ, ಅದರ ಪರವಾಗಿ ನಾವು ದುರಾಡಳಿತದ ಜನರಿಗೆ ಮನವರಿಕೆ ಮಾಡಿ ಅದ್ರ ಪರ ಓಟ್ ಕೇಳ್ತೇವೆ. 30 ವರ್ಷದಿಂದ ನೀವು ಹೇಳಿದ್ರೆ ಅನಂತಕುಮಾರ್ ಹೆಗಡೆಯವರು ನೀವು ಸತತವಾಗಿ 30 ವರ್ಷದಿಂದ ಕೇಸರಿ ಶಾಲನ್ನು ಹಾಕ್ಕೊಂಡು ಹಿಂದುತ್ವ ಪರವಾಗಿ ಓಟ್ ಗೆದ್ದು ಬಂದಿದ್ದಾರೆ ಅಂತೇಳಿ. ಸತ್ಯ, ಅದು ಸತ್ಯ. ಯಾಕಂದರೆ ಹಿಂದುತ್ವ ಪರವಾಗಿ ಅವರು ಹೋರಾಟ ಮಾಡಿದ್ದಾರೆ, ಅದು ಒಪ್ಕೊಳ್ತೇನೆ. ಆದರೆ ಈ ಬಾರಿ ಇನ್ನೂವರೆಗೆ ನಾವು ಅನಂತಕುಮಾರಿಗೆ ಸೀಟ್ ಕೊಡ್ತೇವೆ, ಅವರಿಗೆ ಸೀಟ್ ಕೊಡ್ತೇವೆ, ಇವರಿಗೆ ಸೀಟ್ ಕೊಡ್ತೇವೆ ಹೇಳಿ ಎಲ್ಲೂ ನಮಗೆ ಹೈಕಮಾಂಡಿಂದ ಎಲ್ಲೂ ಬರಲಿಲ್ಲ. ನಾವು ಇವತ್ತು ಕೆಲಸ ಮಾಡ್ತಾಯಿದ್ದೇವೆ. ನಮ್ಮದೆಲ್ಲ ಯುವ ಪಡೆ ಇರಲಿ, ಎಲ್ಲ BJPಯ ಕಾರ್ಯಕರ್ತರಿರಲಿ, ಎಲ್ಲ ಮುಖಂಡರು ಇವತ್ತು ನಾವು ಕೆಲಸ ಮಾಡ್ತಾಯಿದ್ದೇವೆ. ಎಲ್ಲ ನಾವು ಕಮಲ, ನಾವು ನಮ್ಮ ಕೇಸರಿ ಪಕ್ಷಕ್ಕಾಗಿ ಕೆಲಸ ಮಾಡ್ತಾಯಿದ್ದೇವೆ, ಯಾರ ವ್ಯಕ್ತಿ ಹೆಸರಲ್ಲಿ ನಾವು ಕೆಲಸ ಮಾಡ್ತಾಯಿಲ್ಲ. ನಂತರ ಎಲ್ಲ ಹಿರಿಯರಿದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ, ಯಾರಿಗೆ ಕೊಡ್ತಾರೆ ಏನು ಕೊಡ್ತಾರೆ, ಅವ್ರ ಪರವಾಗಿ ನಾವು ಕೆಲಸ ಮಾಡ್ತೇವೆ. ಈಗ ಒಟ್ಟು ನಾವು BJP ಹೇಳಿ ಕಾರ್ಯಕರ್ತರ ಕೆಲಸ ಮಾಡ್ತಾಯಿದ್ದೇವೆ. ಇವತ್ತು ನೀವು ಹೇಳಿದ್ರಿ ಕಾಂಗ್ರೆಸ್ನಿಂದ ಭೀಮಣ್ಣವ್ರಿಗೆ ಕೊಡಬೇಕು ವಿಚಾರ ಮಾಡ್ತಾ ಇದ್ದಾರೆ, ಲಿಂಬಾಣ್ಕರ್ ಅವ್ರಿಗೆ ಕೊಡಬೇಕು ವಿಚಾರ ಮಾಡ್ತಾಯಿದ್ದಾರೆ, ಮತ್ತು ಯಾರ್ಯಾರ್ದು ಹೆಸರು ಹೇಳ್ರಿ, ಅದು ಅವ್ರವ್ರ ಪಕ್ಷದ ಆಂತರಿಕ, ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಾನೇನಿದ್ರು ನಮ್ಮ ಪಕ್ಷ, ನಮ್ಮ ಸಿದ್ಧಾಂತ, ನಮ್ಮ ಸಿದ್ಧಾಂತ ಹೆಂಗಿದೆ ಕೇಳಿದ್ರೆ, ಯಾರಿಗೆ ಸೂಚನೆ ಮಾಡ್ತಾರೆ ಅವ್ರಿಗೆ ಕೆಲಸ ಮಾಡೋದು. ಅಲ್ಲಿಯವರೆಗೆ ನಾನು ಒಬ್ಬ MP, ನಾನು ಒಂದು BJP ಪಕ್ಷದ ಕಾರ್ಯಕರ್ತ, ನಾನು MP, ಈಗ ನಾನೇ MP ಇದ್ದೇನೆ, ನಾನು ಗೆಲ್ಲಬೇಕು, ನಾನು ಎಲೆಕ್ಷನಿಗೆ ನಿಂತಿದ್ದೇನೆ ಅಂತ ಹೇಳಿ ನಾವು ಎಲ್ಲ ಕಾರ್ಯಕರ್ತರಿಗೆ ನೀವೇ MPಗಳು, ನೀವು ಒಂದು ಪಕ್ಷದ ಹುಲಿಯಾಳುಗಳು, ನೀವು ಈ ರೀತಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಎಲ್ಲರಿಗೂ ಹೇಳ್ತಾ ಇದ್ದೇವೆ. ನೀವು ನಮ್ಮದು ಅವರಿಗೆ ಇವರಿಗೆ ಅನ್ನೋ ಪ್ರಶ್ನೆಯೇ ಇಲ್ಲ. ಹೈಕಮಾಂಡ್ ಏನು ಸೂಚನೆ ಮಾಡಿ ಯಾರಿಗೆ ಕೊಡ್ತದೆ ಅವ್ರಿಗೆ ನಾವು ಗೆಲ್ಲಿಸೋ ಪ್ರಯತ್ನ 100ಕ್ಕೆ 100% ಮಾಡ್ತೇವೆ ಮತ್ತು ಗೆಲ್ತೇವೆ, ಪ್ರಶ್ನೆನೇ ಇಲ್ಲ.
ಸರಿ ಸರ್, ಕಾಂಗ್ರೆಸ್ನವರು 35 ಗೆದ್ದಿದ್ದೀವಿ, ಈ ಕರ್ನಾಟಕದಲ್ಲಿ ನಾವೇ ಗೆಲ್ಲುವುದಂತ ಹೇಳ್ತಾರೆ. ಅದರ ಜೊತೆಯಲ್ಲಿ ಎರಡನೇದು ಹೇಳ್ತಾರೆ ಅವರು ಪ್ರೈಮ್ ಮಿನಿಸ್ಟ್ರ್, ಈ ದೇಶದ ನೆಚ್ಚಿನ ನಾಯಕರು ಅಂತ ಅಂತಾರೆ. ಏನು ಅಭಿವೃದ್ಧಿ ಮಾಡಿದ್ದಾರೆ UPA ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ? ಹೊರದೇಶಕ್ಕೆ ಹೋಗಬೇಕಾದ್ರೂ, ಹೊರದೇಶದಿಂದ ಬರಬೇಕಾದ್ರೂ, ಹೊರದೇಶದಲ್ಲಿ ಇದ್ದಾಗಲೂ ಕೂಡ ಮೀಡಿಯಾಕ್ಕೆ ಅಡ್ರೆಸ್ ಮಾಡ್ತಿದ್ರು. ಒಂದು ದಿನನೂ ಕೂಡ 9 ವರ್ಷ ಕಳೆದು 10ನೇ ವರ್ಷ ಮುಗಿಲಿಕ್ಕೆ ಬಂತು, ಈಗ 3ನೇ ಚುನಾವಣೆ ಬಂತು ನರೇಂದ್ರ ಮೋದಿ ಅವ್ರದ್ದು. ಇದ್ರೂ ಕೂಡ ಒಂದು ದಿನ ಮೀಡಿಯಾಕ್ಕೆ ಅಡ್ರೆಸ್ ಮಾಡಿಲ್ಲ. ಅಕ್ಷಯ್ ಕುಮಾರ್ ಅವ್ರನ್ನ ಇಂಟರ್ವ್ಯೂ ಮಾಡೋಕ್ಕೆ ಕರೆಸ್ತಾರೆ, ಕರೆದಾಗ ತುಮಿ ಆಮ್ ಕೈಸೆ ಖಾತೆ ಹೈ, ಆಪ್ ಚಾಕ್ಲೇಟ್ ಕೈಸೆ ಖಾತೆ ಹೈ, ಇಷ್ಟು ರೀತಿಯಿಂದ ಇಂಟರ್ವ್ಯೂ ಮಾಡಿಸಿದ್ರು. ಆದರೆ ಡೆವಲಪ್ಮೆಂಟ್ ಬಗ್ಗೆ, ಡಾಲರ್ಸ್ ಬಗ್ಗೆ ಮತ್ತು ಈ ದೇಶದ GDP ಬಗ್ಗೆ ಯಾಕೆ ಮಾತಾಡಲಿಲ್ಲ, ಯಾಕೆ ಮೀಡಿಯಾಕ್ಕೆ ಅಡ್ರೆಸ್ ಮಾಡೋದಿಲ್ಲ ಅನ್ನೋಂಥ ಪ್ರಶ್ನೆಗಳನ್ನು ಮಾಡ್ತಾರೆ. ಏನು ಸರ್ ಇದು, ನಿಮ್ಗೇನು ಅನಿಸುತ್ತೆ?
ಅದ್ರ ಬಗ್ಗೆ ನಾನು ಹೇಳಬೇಕಂತಂದರೆ, ಈಗ ದೊಡ್ಡ ದೊಡ್ಡ ಲೆವೆಲಲ್ಲಿ ದೊಡ್ಡ ದೊಡ್ಡಾಗಿ ಮಾಡಿರ್ತಾರೆ, ಅದ್ರ ಬಗ್ಗೆ ನಾವೇನು ಮಾತಾಡಲಿಕ್ಕೆ ಇಷ್ಟಪಡಲ್ಲ. ಈ ಡೆವಲಪ್ಮೆಂಟ್ ಬಗ್ಗೆ ಎಲ್ಲ ಯಾಕೆ ಹೇಳಲಿಕ್ಕೆ ಹೋಗ್ತಾ ಇಲ್ಲ, ಹೋಗ್ಕೊಳ್ಳಲ್ಲ ಅಂತಂದರೆ, ಡೆವಲಪ್ಮೆಂಟ್ ಈ ಸರ್ವೇ ಸಾಮಾನ್ಯ ಎಲ್ಲ ನಮ್ಮ ನಾಗರಿಕರಿಗೆ ಅವ್ರದ್ದೇ ಆದ ಅವ್ರ ಪರಿಜ್ಞಾನ ಇದೆ, ಅವ್ರವ್ರಿಗೆ ಅರ್ಥ ಆಗ್ತದೆ. ಈಗ ಒಂದು ಸರಿ ಮಾಡಿದ್ದನ್ನು ನಾವು 10 ಸರಿ ಹೇಳ್ಕೊಳ್ತಾ ಹೋಗ್ತಾ ಇದ್ದರೆ ಅದನ್ನೇನಪ್ಪ ಇವನು ಮಾಡಿರೋ ಒಂದಿಷ್ಟು ಸಣ್ಣ ಕೆಲಸನ 10 ಸರಿ ಹೇಳ್ತಾ ಹೋಗ್ತಾನೆ, ಪದೇ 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 ಅಡ್ವರ್ಟೈಸ್ಮೆಂಟ್ ತಗೊಳ್ತಾನೆ ಹೇಳಿ.
ಪದೇ ಪದೇ ಅಡ್ವರ್ಟೈಸ್ಮೆಂಟ್ ತಗೊತಾ ಇದ್ದಾರೆ.
ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಮೋದಿಜಿಯವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವತ್ತೊಂದು ಕಾಲೇಜ್ ಹುಡುಗನಿಗೆ ಹೋಗಿ ಕೇಳಿದ್ರು ಹೇಳ್ತಾರೆ, ಮತದಾರರು ಅಲ್ಲದಿದ್ದರೂ ಇವತ್ತು ಓಟ್ ಹಾಕ್ಲಿಕ್ಕೆ ಅವ್ರಿಗೆ ಇನ್ನೂ 18 ವರ್ಷ ತುಂಬದೇ ಇದ್ದರೂ ಅವರು ಮೋದಿಜಿಯವ್ರ ಬಗ್ಗೆ, ಮೋದಿಜಿಯವರು ಏನು ಡೆವಲಪ್ಮೆಂಟ್ ಮಾಡಿದ್ದಾರೆ ಆ ರೀತಿ ಅವ್ರು ಹೇಳೇ ಹೇಳ್ತಾರೆ. ಹಾಗಾಗಿ ಮೀಡಿಯಾಕ್ಕೆಲ್ಲ ತಿಳಿಸಿ ಅಡ್ವರ್ಟೈಸ್ಮೆಂಟ್ ತಗೊಳ್ಳೋದು ಉದ್ದೇಶ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೂ ಇಲ್ಲ. ಮತ್ತು ನಮ್ಮ ಸನ್ಮಾನ್ಯ ಪ್ರಧಾನ ಮೋದಿಜಿ ಅವರಿದ್ದಾರೆ, ಪ್ರಧಾನಮಂತ್ರಿಯವರು ಮೋದಿಜಿ ಅವರಿದ್ದಾರೆ, ಅವರಿಗೂ ಅಡ್ವರ್ಟೈಸ್ಮೆಂಟ್ ತಗೊಳ್ಳೋ ಉದ್ದೇಶ ಇಲ್ಲ. ಹಾಗಾಗಿ ಅವರು ಅಡ್ವರ್ಟೈಸ್ ಬಗ್ಗೆ ಮತ್ತೆ ಮಾತಾಡೋದೇ ಇಲ್ಲ.
ಸರಿ ಸರ್, ಸಮಯದ ವಿಚಾರ ಮಾಡ್ತಾ ಸಂದರ್ಶನ ಅಂತ್ಯಕ್ಕೆ ಕೊನೆಯ ಪ್ರಶ್ನೆದೊಂದಿಗೆ ಬರ್ತಾ ಇದ್ದೇನೆ. ಈ ಬಾರಿ ನಗರ ಘಟಕ ಅಧ್ಯಕ್ಷರಾಗಿ ಮತ್ತು ವಾರ್ಡ್ ನಂಬರ್ 10ರ ಕೌನ್ಸಿಲರ್ ಆಗಿ 31 ವಾರ್ಡಿನ ಜವಾಬ್ದಾರಿ ಸ್ಥಾನದಲ್ಲಿದ್ದಂಥವರು ಮತ್ತು ಡೆವಲಪ್ಮೆಂಟ್ ಬಗ್ಗೆ ಬಜೆಟ್ ಮಂಡನೆ ನಿಮ್ಮ ನಗರಸಭೆಯಲ್ಲಿ ಮಾಡಬೇಕಾದ್ರೆ ನೀವು ನಿಮ್ಮ ವಾರ್ಡಿಗೆ ಕೇಳೋದಕ್ಕಿಂತ ಹೆಚ್ಚಿಗೆ ಸಿರ್ಸಿ ನಗರಕ್ಕೆ ಏನು ವಿಶೇಷವಾಗಿ ಬೇಕು?
ಹೌದು,
ಮಾರಿಕಾಂಬಾ ದೇವಸ್ಥಾನ ವಿಶೇಷವಾಗಿ ದಕ್ಷಿಣ ಕನ್ನಡ ಭಾಗದಲ್ಲಿ ಮತ್ತು ಉತ್ತರ ಕನ್ನಡ ಭಾಗದಲ್ಲಿ ಇದ್ದಿರತಕ್ಕಂಥ ವಿಶೇಷವಾದ ದೇವಸ್ಥಾನ, ಟೂರಿಸ್ಟ್ ಪ್ಲೇಸ್ ಆಗಿತ್ತು.
ಹೌದು.
ಸಿಟಿ ಬಗ್ಗೆ ಇಷ್ಟೆಲ್ಲ ಕಾಳಜಿ ಮಾಡ್ತಿದ್ರಿ. ಮತ್ತು ಈ ನಗರಕ್ಕೆ ಮತ್ತು ಈ ಬಾರಿ ಚುನಾವಣೆಗೆ ಏನು ವ್ಯತ್ಯಾಸದಲ್ಲಿ ನೀವು ಡೆವಲಪ್ಮೆಂಟ್ ಯಾವ ಪಾತ್ರ ಮೇಲೆ ಹೋಗ್ತಾ ಇದ್ದೀರಿ?
ಮೊದಲನೇದಾಗಿ ನಾನು ನಗರ ಘಟಕ ಅಧ್ಯಕ್ಷನಾಗಿ ಸಂಘಟನೆ ಬಗ್ಗೆ ಹೇಳ್ತೇನೆ. ಸಂಘಟನೆ ಮುಖ್ಯ ನನಗೆ.
ಎಸ್,
ನಗರಸಭೆ ಸದಸ್ಯ ಸೆಕೆಂಡರಿ. ಮೊದಲನೇದಾಗಿ ನಂಗೆ ಸಂಘಟನೆ ಮುಖ್ಯ. ಸಂಘಟನೆ ಎಲ್ಲ ನಮ್ಮ ಇಡೀ ನಗರದಲ್ಲಿ ಇದೆ, ಅದನ್ನು ಮತ್ತೂ ಹೆಚ್ಚಾಗಿ, ಯಾಕಂದರೆ ನಾವೀಗ ಆಲ್ರೆಡಿ ಏನು ನಮ್ಮ ಈ ಕಾಂಗ್ರೆಸ್ಸಿನ ಗ್ಯಾರಂಟಿ ಯೋಜನೆಗಳಿಗೆ ಕೆಲವೊಂದೇನು ಮನಸೋತು ಈಗ ನಾವು ಸೋತಿದ್ದೇವೆ, ಅವ್ರನ್ನೆಲ್ಲ ಒಂದು ಸರಿ ಜಾಗರೂಕರಾಗ ಮಾಡೋಂಥ ಕೆಲಸ ಮಾಡ್ತೇವೆ. ಪಕ್ಷ ಸಂಘಟನೆಯಲ್ಲಿ ಸಂಘಟನೆ ಮಾಡೋಂಥ ಪ್ರಯತ್ನ ಮಾಡ್ತೇವೆ. ಮತ್ತು ಈಗ ನಗರ, ಇವತ್ತು ನಾನು ನಗರಸಭೆ 10ನೇ ವಾರ್ಡಿನ ಒಂದು ಸದಸ್ಯ, ಆದರೆ ನಾನು ವಾರ್ಡಿನ ಸದಸ್ಯನಲ್ಲ. ಈಗ ನಾನು ಇಡೀ ನಗರದ ಒಂದು ಘಟಕನ ಅಧ್ಯಕ್ಷನಾಗಿ ಇಡೀ ನಗರಕ್ಕೆ ಏನೇನು ಬೇಕು ಅಲ್ಲಲ್ಲಿ ಕಾರ್ಯಕರ್ತರ ಗಮನಕ್ಕೆ ತಗೊಬಂದು ಕಾರ್ಯಕರ್ತರ ಸಲಹೆ ಸೂಚನೆ ಮತ್ತು ನಮ್ಮ ಏನು ಮುಖಂಡರಿದ್ದಾರೆ ಅವ್ರ ಸಲಹೆ ಸೂಚನೆ ಮೂಲಕ ನಾನು ಏನು ಕೆಲಸ ಮಾಡಬೇಕನ್ನೋದನ್ನು ಮಾಡ್ತೇನೆ.
ಸರಿ ಸರ್. ಕೊನೆಯದಾಗಿ ನಿಮ್ಮ 31 ವಾರ್ಡಿನ ಮತದಾರರಿಗೆ ಮತ್ತು ಸಿರ್ಸಿಯ ವಿಧಾನಸಭಾ ಕ್ಷೇತ್ರದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಾ? ಮುಂದಿನ ಲೋಕಸಭೆ ಚುನಾವಣೆ ಬಗ್ಗೆ, ಕಳೆದ ವಿಧಾನಸಭೆ ಚುನಾವಣೆ ಬಗ್ಗೆ, ಮುಂದೆ ಆಗು ಹೋಗುವ ಡೆವಲಪ್ಮೆಂಟ್ ವಿಷಯಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಾ ಸರ್?
ನಮ್ಮೆಲ್ಲ ಸಿರ್ಸಿಯ ಜನತೆ ಬಗ್ಗೆ ಈ ಲೋಕಸಭಾ ಚುನಾವಣೆಯ ಪ್ರಯುಕ್ತ ನಾನು ಅವ್ರ ಕಡೆ ಕೇಳ್ಕೊಳ್ಳೋದೇನೆಂದರೆ, ವಿಧಾನಸಭಾ ಎಲೆಕ್ಷನಿಗೆ ಏನು ನೀವು ಗ್ಯಾರಂಟಿ ಯೋಜನೆ, ಕೆಲವು ಗ್ಯಾರಂಟಿ ಯೋಜನೆಗಳಿಗೆ ಮನಸೋತು ಏನು ನಾವು ಈ ಬಾರಿ ಸೋತಿದ್ದೇವೆ, ಮನಸೋತು ನೀವು ಅವರಿಗೆ ವೋಟಿಂಗ್ ಮಾಡಿದ್ದೀರಾ, ಆ ರೀತಿ ಮುಂದೆ ಆಗಬಾರ್ದು.
ಚುನಾವಣೆ
ಕಾರಣ ಏನು ಕೇಳಿದ್ರೆ ಡೆವಲಪ್ಮೆಂಟ್ ಮುಖ್ಯ. ಪ್ರತಿಯೊಂದು ವಿಷಯದಲ್ಲೂ ಬರ್ತದೆ. ಎಜುಕೇಷನ್ ಇರಲಿ, ರೈತರಿರಲಿ, ಮಹಿಳೆಯರಿರಲಿ, ಬಡವರಿರಲಿ, ಅವರಿಗೆಲ್ಲರಿಗೂ ಉಪಯೋಗ ಆಗೋಂಥದ್ದನ್ನು ಗ್ಯಾರಂಟಿ ಕೊಟ್ಟರು ಅಂತಂದರೆ ಆರೋಗ್ಯನೂ ಒಂದು ಹೇಳ್ತೇನೆ, ಅಂಥದ್ದನ್ನು ಗ್ಯಾರಂಟಿ ಕೊಟ್ಟರಂದರೆ ಅದಕ್ಕೆ ನೀವು ಒಂದು ಸಹಕಾರ ನೀಡಿ ಅದು ಮಾಡೋದು ಭಾರತೀಯ ಜನತಾ ಪಾರ್ಟಿ ಮಾತ್ರ. ಹಾಗಾಗಿ ಈ ಸರಿ ಲೋಕಸಭಾ ಕ್ಷೇತ್ರಕ್ಕೆ ಯಾರೇ ಅಭ್ಯರ್ಥಿ ಇರಲಿ, ನಮ್ಮ ನಿಮ್ಮ ಎಲ್ಲರ ಮತ ಭಾರತೀಯ ಜನತಾ ಪಾರ್ಟಿಗೆ ಕೊಡಬೇಕಂತೇಳಿ ತಮ್ಮಲ್ಲಿ ತಾವು ಕಳಕಳಿಯಿಂದ ಕೇಳ್ಕೊಳ್ತೇವೆ.
ತುಂಬ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್. ಇಷ್ಟೊತ್ತಿನವರೆಗೆ news 43 ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮೊದಲನೇದಾಗಿ ನಗರ ಘಟಕದ ಅಧ್ಯಕ್ಷರಾಗಿ, ಎರಡನೇದಾಗಿ ನಗರಸಭೆ ಸದಸ್ಯರಾಗಿ ಮತ್ತು ಭಾರತೀಯ ಜನತಾ ಪಕ್ಷದ ಕಟ್ಟಾಳಾಗಿ ಏನು ದುಡಿತಾ ಇದ್ದೀರಿ, ಪಕ್ಷ ಕಟ್ಟುವುದರಲ್ಲಿ ಯಶಸ್ವಿ ಆಗ್ತಾ ಇದ್ದೀರಿ. ನಮ್ಮ ಮೀಡಿಯಾಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಆಭಾರಿಯಾಗಿರ್ತೇನೆ, ಚಿರಋಣಿಯಾಗಿರ್ತೇನೆ. ಜೈ ಹಿಂದ್.
ತಮಗೂ ಕೂಡ ಧನ್ಯವಾದಗಳು. ಭಾರತ್ ಮಾತಾ ಕಿ ಜೈ.
ವೀಕ್ಷಕರೇ, ಗಮನಿಸಿದ್ರಲ್ಲ ಎಷ್ಟೊತ್ತು ಮಾತನಾಡಿರ್ತಕ್ಕಂಥ ಸಿರ್ಸಿಯ ನಗರಸಭೆಯ ಸದಸ್ಯರು ಆಗಿರ್ತಕ್ಕಂಥ ಮಾನ್ಯ ಶ್ರೀ ಆನಂದ್ ಸುಂದರ್ ಅವರ ವಿಚಾರಗಳನ್ನು ಮತ್ತು ನಗರ ಘಟಕದ ಅಧ್ಯಕ್ಷ, ನಗರಸಭೆಯ ಸದಸ್ಯರ, ಸ್ಥಾಯಿ ಸಮಿತಿ ಚೇರ್ಮನ್ರಾಗಿ ಇನ್ನಿತರೆಗಳನ್ನು ಕೆಲಸವನ್ನು ಮಾಡುತ್ತಾ, ಜನರಿಗಾಗಿ ಜನರಿಗೋಸ್ಕರ ಚಿಂತೆ ಮಾಡುತ್ತಾ ಮತ್ತು ಸಮಾಜ ಸೇವೆಯಲ್ಲಿ ಯಶಸ್ವಿಯಾಗಿರ್ತಕ್ಕಂಥ, ವಾರ್ಡ್ ನಂಬರ್ 10 ಆಗಿರಲಿ, ವಾರ್ಡ್ ನಂಬರ್ 31 ಆಗಿರಲಿ, ಕೆಲಸ ನನ್ನದು, ನನ್ನವರು, ಸಿರ್ಸಿ ನನ್ನದು ಅಂದ್ಕೊಂಡು ಬಂದಿರತಕ್ಕಂಥ ಆನಂದರ ವಿಚಾರಗಳನ್ನು ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನೋಡ್ತಾ ಇರಿ news 43 india. ಜೈ ಹಿಂದ್.